ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ನಮ್ಮ ಕೊತ್ತತ್ತಿ ಬಾಯ್ಸ್ ಕಣ್ರಿ, ಅದರಲ್ಲೂ ನಮ್ಮ ಬಜರಂಗಿ ಬಾಯ್ಸ್ ಇವರು ನೋಡಿ ಎಲ್ಲರೂ ಒಂದೇ ಥರ ಒಂದು ಗಜ ಕೇಸರಿಯ ಧ್ವಜದಂತೆ ಕಾಣುವಂತಹ ಒಂದು ಟವಲನ್ನು ಎಲ್ಲರೂ ಹಾಕ್ಕೊಂಡು ಎಷ್ಟು ನೀಟಾಗಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದು ಮುದ್ದಾಗಿ ಕುಂತ್ಕೊಂಡಿದ್ದಾರಲ್ವ. ಪೂಜೆ ಕುಣಿತನೂ ಇದೆ. ಸೊ ನಾನು ಸಾರಿ ನಿಮ್ಮಲ್ಲಿ ಅಂದರೆ ಕೊತ್ತತ್ತಿ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಆ ಕೊತ್ತತ್ತಿಯ ಬಜರಂಗಿ ದಳದ ಬಾಯ್ಸ್ ಅವ್ರಿಗೂ ಕೂಡ ನಾನು ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. I am very very sorry. ಈ ವಿಡಿಯೋನ ನಾನು ಸಿಕ್ಕಾಪಟ್ಟೆ ಲೇಟಾಗಿ ಬಿಡಬೇಕಾಗಿ ಬಂತು. ಯಾಕೆ ಅಂತ ಕೇಳಿದ್ರೆ, ಈಗ ನಮ್ಮ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮವಿರೋದ್ರಿಂದ ಬಸಪ್ಪನವರು ದೇವಿಪುರಕ್ಕೆ ಹೋಗಿದ್ರು. ಅಲ್ಲಿ ಮೂರು ದಿನ ನಾಲ್ಕು ದಿನ ಅಲ್ಲೇ ಉಳ್ಕೊಂಡಿದ್ರು. ಅದೇ ವಿಡಿಯೋ ತುಂಬ ಆಗಿತ್ತು, ಅದನ್ನು ಬ್ಯಾಕ್ ಟು ಬ್ಯಾಕ್ ಬಿಡ್ತಾ ಬೆನ್ ಬರ್ತಾ ಬಂದೆ. ಹಾಗಾಗಿ ವಿ ಈ ವಿಡಿಯೋ ಒಂದು ಪೆಂಡಿಂಗ್ ಇತ್ತು. ಸೊ ಇವತ್ತು ಬಿಡ್ತಾ ಇದ್ದೀನಿ. ಸೊ I'm so sorry ಅಂತ ಕೇಳ್ತಾ, ಸೊ ಬನ್ನಿ ಇಲ್ಲಿ ಪೂಜೆ ಕುಣಿತನ ಯಾವ ರೀತಿ ಮಾಡ್ತಿದ್ದಾರೆ, ಸೊ ಹನುಮ ಜಯಂತಿನೂ ಕೂಡ ಯಾವ ರೀತಿ ಮಾಡಿದ್ರು ಅಂತ ನೋಡ್ಕೊಂಬರೋಣ. ಇದು ನನ್ನ ಶಾರ್ಟಾಗಿ ವಿಡಿಯೋ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ, ನಾಳೆ ಬಜರಂಗಿ ಬಾಯ್ಸ್ ಕೊತ್ತತ್ತಿಯವರು, ಕೊತ್ತತ್ತಿಯ ಬಜರಂಗಿಯ ಬಾಯ್ಸ್ ಅವರು ಕೂಡ ಹಸುಗಳ ರೈಸ್ ಕಾರ್ಯಕ್ರಮವನ್ನು ಇಟ್ ಇಟ್ಕೊಂಡಿದ್ದಾರೆ. ಎಲ್ಲಿ ಇಟ್ಕೊಂಡಿದ್ದಾರೆ ಅಂತ ನೀವು ತಿಳ್ಕೊಬೇಕಲ್ವ? ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದಿಷ್ಟೇ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಸೊ ಬೆಲ್ ಬಟನ್ ಮೇಲೂ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ನಮ್ಮ ಹಸುಗಳ ರೈಸ್ ಅದೇ ಕಣ್ರಿ, ನಮ್ಮ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ, ಕರುನಾಡ ಕರುಣಾಮಹಿ ಪುಣ್ಯಕ್ಷೇತ್ರ ಸಂತೆ ಕಸ್ಲಿಗೆರೆಯ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಅದು ಆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಮಂಡ್ಯದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತೇಳಿಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಸೊ ಈ ನಿಮ್ಮ ನಿರೀಕ್ಷೆಯಲ್ಲಿ ಕೂಡ ನಮ್ಮ ಕೊತ್ತತ್ತಿಯ ಬಜರಂಗಿ ಬಾಯ್ಸ್ ಅವರು ಕೂಡ ಕಾಯ್ತಾ ಇರ್ತಾರೆ. ಸೊ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಸೊ ವಿಶ್ ಮಾಡಿ ಅವರಿಗೆ, ಗೆಲ್ಲಿ ಸೋಲಿ ಖುಷಿ ಖುಷಿಯಾಗಿರಿ ಅಂತ ನಾನು ಹೇಳ್ತಾ ಇರ್ತೀನಿ. ನೋಡಿ, ಇವ್ರು ಏಣಿ ಮೇಲೆ ಎತ್ತಿ ಎಷ್ಟು ಚೆನ್ನಾಗಿ ಒಂದು ಪೂಜೆ ಕುಣಿತವನ್ನು ಮಾಡಿದ್ದಾರೆ ಅಲ್ವಾ, ಬಹಳ ಖುಷಿಯಾಗುತ್ತೆ. ನಾನು ಇದೊಂದು ವಿಡಿಯೋದಲ್ಲಿ ಏನು ಹೇಳ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೊಂಬೆ ಆಟ ಇದೆ, ಸೊ ಪೂಜೆ ಕುಣಿತ ಇದೆ, ವೀರಗಾಸೆ ಕುಣಿತ ಇದೆ, ಎಲ್ಲವನ್ನೂ ಮಾಡಿದರೆ ಎಷ್ಟು ವಿಜೃಂಭಣೆಯಿಂದ ಎಷ್ಟು ಗ್ರ್ಯಾಂಡಾಗಿ ಆ ಬಜರಂಗಿ ಬಾಯ್ಸ್ ಅವರು ನಮ್ಮ ಬಜರಂಗಿ ಅಂದರೆ ಹನುಮ ಜಯಂತಿಯನ್ನು ಮಾಡಿದ್ರು ಅಂದರೆ ಕಣ್ರಿ, ಸಖತ್ತಾಗಿ ಮಾಡಿದರು. ಸೊ ನನಗೆ ಕೆಲವೊಂದು ವೀಡಿಯೋ ಎಲ್ಲ ವೀಡಿಯೋ ಜೊತೆ ಮಿಕ್ಸ್ ಆಗಿ ಡಿಲೀಟ್ ಆಗ್ಬಿಟ್ಟೈತೆ. I'm so sorry boys ಅಂತ ಹೇಳ್ತಾ ನೋಡ್ರಿ, ಆ ಪೂಜೆ ಕುಣಿತ ನೋಡ್ರಿ ಏನು ಸಖತ್ತಾಗಿದೆ. ಅಲಂಕಾರ ನೋಡ್ರಿ, ನೀವು ಲಾಸ್ಟ್ ವೀಡಿಯೋದಲ್ಲಿ ನೋಡಿದಾಗ ಅದು ಡಿಫ್ರೆಂಟ್ ಅಲಂಕಾರ ಇತ್ತು, ಇದು ನೋಡ್ರಿ ಇದೊಂಥರ ಅಲಂಕಾರವಾಗಿದೆ. ಸೊ ಹೇಗೆ ನಾವು ಮನುಷ್ಯನ ಐದು ಬೆರಳು ಹೇಗೆ ಒಂದೇ ಸಮ ಇರಲ್ವೋ ಒಬ್ಬೊಬ್ಬ ಮನುಷ್ಯನ ಹಾವ ಭಾವಗಳು ಪ್ರತಿಯೊಂದು ಆಕಾರಗಳು ಕೂಡ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಒಬ್ಬೊಬ್ಬರು ಒಂದೊಂದು ರೀತಿ ಅಲಂಕಾರ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿ ನೀತಿ ವಿಧಾನದಲ್ಲಿ ಪೂಜೆ ಮಾಡ್ತಾರೆ. ನೀವು ಎಲ್ಲ ವಿಡಿಯೋದಲ್ಲೂ ನೀವು ನೋಡ್ಕೊಂಡು ಬಂದಿದ್ದೀರಾ, ಅದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನೋಡ್ರಿ ಹೆಂಗೆ ಯಾವ ರೀತಿ ಹೋಗ್ತಿದ್ದಾರೆ ಇವರು ವೀರ್ಗಾಸಿಯವರು. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ದೆ, ನನಗೆ ಬಹಳ ಇಷ್ಟ. ನನಗೆ ವೀರ್ಗಾಸಿ ಪೂಜೆ ಕುಣಿತ ಅಂದ್ರೇ ನಂಗೆ ಒಂಥರ ಸಖತ್ ಇಷ್ಟ. ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ, ನಾನು ಕಲಿಯೋಕ್ಕೆ ಅಂತ ಹೋದೆ. ಸೊ ಏನೋ ಮಿಸ್ ಆಗಿ ನಾನು ಕಲಿಯೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಗುತ್ತೆ. ಅವ್ರು ಯಾವ ಥರ ಅಂತ ಹೇಳಿದ್ರೆ ಯಪ್ಪ, ಆ ವೇಷಭೂಷಣವನ್ನು ಹಾಕ್ಕೊಂಡು ಆ ಮೇಕಪ್ ಹಾಕ್ಕೊಂಡು ಹೆಂಗೆ ಇರ್ತಾರೆ ಅಂದರೆ, ನಾವು ಚಿಕ್ಕ ವಯಸ್ಸಲ್ಲಿ ನಾವು ಸ್ವಲ್ಪ ಹೆದ್ರುಕೊಂತಾನೆ ಇದ್ವಿ. ಆಮೇಲೆ ಸ್ವಲ್ಪ ಸ್ವಲ್ಪ ಮೈಂಡ್ ಮೆಚೂರ್ಡ್ ಆಯ್ತಾ ಆಯ್ತಾ ನಮಗೂ ಕೂಡ ಹಾಗಂದ್ರೆ ಏನು, ಅವರು ಒಂದು ದೇವರು ರೂಪದಲ್ಲಿ ಇರ್ತಾರೆ, ಸೊ ಅವ್ರಿಗೆ ದೇವರು ಆಹ್ವಾನ ಆಗಿರ್ತಾರೆ ಅನ್ನೋದೆಲ್ಲ ಹೇಳಿದ ಮೇಲೆ ನಮಗೂ ಅವರು ದೇವರು ಅನ್ನೋದೊಂದು ನಂಬಿಕೆ ಬಂದಿತ್ತು. ನೋಡ್ರಿ ಬೆಂಕಿ ಎಲ್ಲ ಹಚ್ಕೊಂಡು ಯಾವ ರೀತಿ ಆ ಒಂದು ಬೆಂಕಿ ಸುತ್ತ ರೌಂಡಾಗಿ ಬಂದು ಯಪ್ಪ ಮ ಹಿಂಗೆ ಓಡೋಗ್ಬಿಟ್ರು. ಯಮ್ಮ ಯಮ್ಮ ವಾವ್, ಸಕ್ಕತ್ತಾಗಿ ಮಾಡಿದ್ದಾರೆ ಕಣ್ರಿ. ಈ ವೀರ್ಗಾಸಿ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಹ್ಯಾಟ್ಸಪ್ ಕೂಡ ಹೇಳೋಣ. ಈ ಒಂದು ಕಾರ್ಯಕ್ರಮಕ್ಕೆ ಹೋಗಿ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಹನುಮ ಜಯಂತಿಯನ್ನು ಕೂಡ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಹಾಗೆ ಅದೇ ಕೊತ್ತತ್ತಿ ಗ್ರಾಮದ ಬಜರಂಗಿ ಬಾಯ್ಸ್ರವರು ಕೂಡ ನಮ್ಮ ಅದೇ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಬಸಪ್ಪನ ಸಮ್ಮುಖದಲ್ಲಿಯೇ ಆ ಹಸುಗಳ ರೈಸನ್ನು ಕೂಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಗೆಲ್ಲಿ ಅಂತ ನಾವು ಹೇಳ್ತೀವಿ, ಬಟ್ ಎಲ್ಲರೂ ಗೆಲ್ಲಕ್ಕಾಗಲ್ಲ. ಸೊ ಗೆಲುವು ಸೋಲುವು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀವಲ್ಲ, ಹಾಗೆಯೇ ಸೋತ್ರೆ ಕುಗ್ಬೇಡಿ, ಗೆದ್ದರೆ ಹಿಗ್ಬೇಡಿ. ಗೆದ್ದವನಿಗೆ ಮತ್ತಷ್ಟು ದೊಡ್ಡ ಅವಕಾಶ ಸಿಗಲಿ, ಸೋತವನಿಗೆ ಸೊ ಗೆಲ್ತೀನಿ ಅನ್ನೋ ಶಕ್ತಿ ಬರಲಿ ಅಂತ ಹೇಳ್ ಹೇಳ್ತಾ ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಯಥೇಚ್ಛವಾಗಿ ಭಾಗವಹಿಸಬೇಕು. ವಾವ್, ಇದೊಂಥರ ಬೆಂಕಿ ಕಂಡ್ರೆ ಅಲ್ಲಿ ನೋಡಿದ್ರೆ ಅಷ್ಟು ಥರ ಮಾಡಿದ್ರೆ, ಇದೊಂಥರ ಡಿಸೈನಲ್ಲಿ ಮಾಡ್ಕೊಂಡಿದ್ದಾರೆ. ಯಪ್ಪ ಭಯ ಆಗತ್ತೆ. ಫಸ್ಟ್ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಈ ಥರ ಎಲ್ಲ ಯಾರೂ ಮಾಡ್ತಾ ಇರಲಿಲ್ಲ. ಆಲ್ಮೋಸ್ಟ್ ಅವಾಗ ಆ ಮದುವೆಗಳಿಗಷ್ಟೇ ಕರೆಸ್ತಾಯಿದ್ರು, ಮನೆ ಹತ್ರ ಮದುವೆ ಮಾಡಿದ್ರೆ ಮತ್ತು ಮನೆ ಗೃಹ ಪ್ರವೇಶ ಮಾಡಿದ್ರಷ್ಟೇ ಇವರೆಲ್ಲರನ್ನೂ ಕರೆಸ್ತಾಯಿದ್ರು. ಬಟ್ ಇಲ್ಲಿ ಏನಂದರೆ ಪಟಾಕಿಗಳನ್ನ ಹೊಡೆದು ವಾಯು ಮಾಲಿನ್ಯ ಅಥವಾ ಶಬ್ದ ಮಾಲಿನ್ಯ ಇವೆಲ್ಲ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಈ ಒಂಥರ ಕಲರ್ಸ್ ಕಲರ್ಸ್ ಪೇಪರಲ್ಲಿ ಇವರು ಒಂದು ಸೌಂಡೆಲ್ಲ ಮಾಡ್ಕೊಂಡು ಒಂಥರ ಖುಷಿ ಆಯಿತು ಕಣ್ರಿ. ಈ ಒಂದು ಕೊತ್ತತ್ತಿ ಗ್ರಾಮದಲ್ಲಿ ನಮ್ಮ ಹನುಮ ಜಯಂತಿಯನ್ನು ಮಾಡಿದ್ದು. ಸೊ ಇವ್ರು ನೋಡಿ ಬೊಂಬೆ ಆಟ ಕಣ್ರಿ ಇದು. ನೋಡಿ ಇಷ್ಟೊಂದು ಭಾರ ಎಲ್ಲ ಎತ್ಕೊಂಡಿರ್ತಾರೆ. ಕೆ ಜಿ ಎರಡು ಕೆ ಜಿ ಅಕ್ಕಿನೇ ನಮ್ಮ ಕೈಲಿ ಎತ್ಕೊಂಡು ಬರೋಕ್ಕಾಗಲ್ಲ. ಅಟ್ಲೀಸ್ಟು ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ ಅಂದರೆ ಒಂದು ವ್ಯಾನಿಟಿ ಬ್ಯಾಗ್ನ ತಗೊಂಡು ಕೈಯಲ್ಲಿ ಒಂದು ಫೋನ್ ಇಟ್ಕೊಳ್ಳೋದಕ್ಕೆ ಯಪ್ಪ ಅಂತ ಹೇಳ್ತೀವಿ. ಅಂಥದ್ರಲ್ಲಿ ಇಷ್ಟು ಎಷ್ಟು ವೆಯ್ಟ್ ಇರುತ್ತೆ, ಇಷ್ಟೆಲ್ಲ ಹಾಕ್ಕೊಂಡು ಇವರು ಈ ಥರ ನಿಜವಾಗ್ಲೂ ಕಣ್ರಿ ಕಲಾವಿದನಿಗೆ ಯಾರೂ ಸರಿಸಾಟಿ ಇಲ್ಲ ಕಣ್ರಿ. ಕಲಾವಿದ ಆ ಕಲಾದೇವಿ ಸರಸ್ವತಿ ದೇವಿಯ ಮಕ್ಕಳು ಕಣ್ರಿ. ಸೊ ನಾನು ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೊಮ್ಮೆ ಮಗದೊಮ್ಮೆ ನಾನು ನಿಮ್ಮ ಪ್ರೀತಿಯ Benki Rekha Gowda. ನಾಳೆ ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ.
ಸೊ ನಾಳೆ ಬಂದು ಆ ಒಂದು ಹಸುಗಳ ರೈಸ್ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಅಂತ ಮನವಿ ಮಾಡ್ಕೊತಾ ಇದ್ದೀನಿ.